ಮೊಹೆಂಜೊದಾರೊದ ಮೂಲ ದ್ರಾವಿಡ ಭಾಷೆಯಲ್ಲಿ ಇದು ಕನ್, ಕಣ್ಣು ಅಥವಾ ನೋಡಲು ಎಂದು ಓದುತ್ತದೆ. ಅದರ ಮೇಲೆ ಇರಿಸಲಾಗಿರುವ ಸಣ್ಣ ಚಿಹ್ನೆಯು ವ್ಯಕ್ತಿತ್ವದ ನಿರ್ಧಾರಕವಾಗಿದೆ. ಆದುದರಿಂದ ಕಣ್ಣನ್, ಕಣ್ಣು ಇರುವವರು, ಎಂದು ಓದುತ್ತದೆ. ಇದು ಸ್ಪಷ್ಟವಾಗಿ ಬುಡಕಟ್ಟು ಜನಾಂಗವನ್ನು ಸೂಚಿಸುತ್ತದೆ. ಆಧುನಿಕ ಕರ್ನಾಟಕದ ಜನರನ್ನು ಉಲ್ಲೇಖಿಸಿರುವ ಕನ್ನಡಿಗ ಎಂಬ ಪ್ರಾಚೀನ ಪದವು ಕಣ್ಣನೀರಿನ ಮೋಡಿಫಿಕೇಶನ್ ಎಂದು ತೋರುತ್ತದೆ. ವೈದಿಕ ಪುರಾಣ ಮತ್ತು ವ್ಯುತ್ಪತ್ತಿಶಾಸ್ತ್ರದ ಅಧ್ಯಯನದಿಂದ ಶಂಭ ಜೋಶಿಯವರು ಕನ್ನಡ ಜನಾಂಗದ ಪ್ರಾಚೀನತೆಯನ್ನು ಪ್ರಾಚೀನ ವೈದಿಕ ಅವಧಿಗೆ ಗುರುತಿಸಿದ್ದಾರೆ. ಅವರ ದೃಷ್ಟಿಯಲ್ಲಿ, ಕರ್ನಾಟವು ಸಂಸ್ಕೃತ ಭಾಷಾಂತರವಾಗಿರುವ ಕನ್ನಡ ಎಂಬ ಪದವು ಮುಖ್ಯವಾಗಿ ಕನ್ನಡ ದೇಶವನ್ನು ಪ್ರತಿನಿಧಿಸುತ್ತದೆ, ಅದರ ಎರಡು ಘಟಕಗಳು ಕಾನ್ ಮತ್ತು ನಾಡು. ಕನ್ ಎಂದರೆ ಕನ್ನ ಜನಾಂಗ, ಇದು ನಂತರದ ಕನ್ನಡ ಜನರ ಪ್ರಾಚೀನ ಸಂಗ್ರಹವಾಗಿದೆ. ಋಗ್ವೇದ ಯುಗಕ್ಕೆ ಸೇರಿದ ಕಲವರ್ ಅಥವಾ ಕಲ್ಲರ್, ಕಳ್ಳರು ಎಂದರ್ಥ, ಎಂದು ಕರೆಯಲ್ಪಡುವ ಆರ್ಯ ಪೂರ್ವ ದ್ರಾವಿಡ ಡಯನ್ನರ ಒಂದು ಶಾಖೆಯಾಗಿದೆ. ಕಾಳಾವರ ಜನಾಂಗವನ್ನು ಮೂಲ ದ್ರಾವಿಡ ಮತ್ತು ಕನ್ನ ಜನಾಂಗ ಆರ್ಯ ದ್ರಾವಿಡ ಎಂದು ಹೇಳಲಾಗುತ್ತದೆ ಮತ್ತು ಅವರ ಮಿಶ್ರಣವು ಕರ್ನಾಟಕ ಸಂಸ್ಕೃತಿಯನ್ನು ಹುಟ್ಟುಹಾಕಿತು. ಇತರರ ಪ್ರಕಾರ, ಕರ್ನಾಟಕವು ಶ್ರೀಮಂತ ಕಾಡುಗಳಿಂದ ಸಮೃದ್ಧವಾಗಿದೆ, ಇದು ಶ್ರೀಗಂಧದಂತಹ ಪರಿಮಳಯುಕ್ತ ಮರಗಳನ್ನು ಮತ್ತು ಮೆಣಸು ಮತ್ತು ಏಲಕ್ಕಿಯಂತಹ ಮಸಾಲೆಗಳನ್ನು ಬೆಳೆಯುತ್ತದೆ, ಅದರ ಸಿಹಿ ವಾಸನೆಯು ಭೂಮಿಯ ಬಹುಪಾಲು ಭಾಗದಲ್ಲಿ ಹರಡಿದೆ. ಈ ಆಧಾರದ ಮೇಲೆ, ಕರ್ನಾಟಕ ಎಂಬ ಪದವು ಕಮ್ಮಿತು ಸಂಕಲನ ನಾಡು ಕನ್ನಡದಿಂದ ಕನ್ನಡಕ್ಕೆ ಸ್ಥಾನವನ್ನು ನೀಡುವ ಸ್ಥಳದಿಂದ ಬಂದಿದೆ ಎಂದು ವಾದಿಸಲಾಗಿದೆ. ಪಕ್ಷಿಗಳು, ಜೇನುನೊಣಗಳು ಮತ್ತು ಚಿಟ್ಟೆಗಳ ಸುಮಧುರ ಸಂಗೀತವು ಈ ಪ್ರದೇಶದಲ್ಲಿ ವಾಸಿಸುವ ಜನರ ಕಿವಿಯಲ್ಲಿ ನುಡಿಸುತ್ತದೆ ಎಂದು ಸಹ ನಿರ್ವಹಿಸಲಾಗುತ್ತದೆ. ಹೀಗಾಗಿ ಕರ್ಣ ಅಟದಿಂದ ಕರ್ನಾಟ ಎಂಬ ಹೆಸರು ಬಂದಿರಬೇಕು. ಡಿ. ಆರ್. ಕನ್ನಡ ಕುಲದ ಮೂಲದಲ್ಲಿ ಎರಡು ಜನಾಂಗಗಳಿದ್ದು, ಅವರ ಸಂಯೋಜನೆಯಿಂದ ಕನ್ನಡ ಜನಾಂಗ ವಿಕಸನಗೊಂಡಿದೆ ಎಂಬುದು ಬೇಂದ್ರೆಯವರ ಅಭಿಪ್ರಾಯ. ಅವರು ಇತಿಹಾಸ ಮತ್ತು ಪುರಾಣದ ದಂತಕತೆಗೆ ಚಿರಪರಿಚಿತವಾಗಿರುವ ಕಣ್ಣರು ಅಥವಾ ಕಲಾಯರು ಮತ್ತು ನಾರರು ಅಥವಾ ನಟರು. ಕಲ್ ಕಲೆಯರೊಂದಿಗೆ ನಾಟಾಗಳ ಮಿಲನವು ಕರ್ನಾಟಕ ಜನಾಂಗವನ್ನು ಹುಟ್ಟುಹಾಕಿತು. ಪದದ ಮೂಲವು ಅಂತಿಮತೆಯ ಯಾವುದೇ ವಿಧಾನವನ್ನು ವಿರೋಧಿಸುತ್ತದೆ ಎಂದು ಒಪ್ಪಿಕೊಳ್ಳಬೇಕು. ಕನ್ನಡ ಪದದ ವ್ಯುತ್ಪತ್ತಿಯ ಬಗ್ಗೆ ವಿದ್ವಾಂಸರು ಒಪ್ಪುವುದಿಲ್ಲ. ಕರುನಾಡಿನಿಂದ ಕನ್ನಡವು ವಿವಿಧ ರೀತಿಯಲ್ಲಿ ಬಂದಿದೆ. ಇದು ಕನ್ನಡಿಗರು ವಾಸಿಸುವ ಪ್ರದೇಶದ ಭೌಗೋಳಿಕ ಗುಣಲಕ್ಷಣಗಳನ್ನು ಹೊಂದಿರುವಂತೆ ತೋರುತ್ತಿದೆ. ಕರುನಾಡು ಎಂದರೆ ಮೊದಲು ದೇಶ ಮತ್ತು ಕರುನಾಡರು, ಈ ದೇಶದ ಜನರು. ಆದರೆ ಅದು ಕನ್ನಡದ ರೂಪವನ್ನು ಪಡೆದಾಗ, ಕನ್ನಡವು ದೇಶ, ಜನರು ಮತ್ತು ಭಾಷೆಗಾಗಿ ನಿಂತಿದೆ. ಒಂದು ಪ್ರದೇಶದಲ್ಲಿ ಮಾನವ ಇತಿಹಾಸದ ಹಾದಿಯು ಅದರ ಭೌತಿಕ ಲಕ್ಷಣಗಳಿಂದ ರೂಪುಗೊಂಡಿದೆ ಎಂಬುದು ಸಾಮಾನ್ಯ ಜ್ಞಾನವಾಗಿದೆ. ಸಮಯದ ಮಂದ ದೃಷ್ಟಿಯಲ್ಲಿ ಪ್ರದೇಶವು ತನ್ನ ಭೌಗೋಳಿಕ ಇತಿಹಾಸದ ಮೂಲಕ ಹಾದುಹೋಗಿರುವ ಹಂತಗಳನ್ನು ನಿರ್ಧರಿಸಲು ಈ ವೈಶಿಷ್ಟ್ಯಗಳು ನಮಗೆ ಸಹಾಯ ಮಾಡುತ್ತವೆ. ಭೌಗೋಳಿಕತೆ ಮತ್ತು ಕಾಲಗಣನೆಯು ಸೂರ್ಯ ಮತ್ತು ಚಂದ್ರ, ಇತಿಹಾಸದ ಬಲ ಮತ್ತು ಎಡಕಣ್ಣು ಎಂದು ಸೂಚಿಸಿದವರು ರಿಚರ್ಡ್ ಹಕ್ಲುಯತ್. ಭೌಗೋಳಿಕತೆಯ ಪ್ರಭಾವವು ಸಂಸ್ಕೃತಿಯ ನಿರ್ದಿಷ್ಟ ಮಾದರಿ ಮತ್ತು ಪ್ರಕೃತಿಯ ಸವಾಲಿಗೆ ಮನುಷ್ಯನ ಪ್ರತಿಕ್ರಿಯೆಗೆ ಕಾರಣವೆಂದು ಹೇಳಲಾಗುತ್ತದೆ, ಇದು ದೇಶದ ಭವಿಷ್ಯವನ್ನು ನಿರ್ಧರಿಸುತ್ತದೆ.
ತೀವ್ರವಾದ ಶೀತ ಅಥವಾ ಶಾಖದ ಪ್ರದೇಶಗಳಲ್ಲಿ ನಾಗರಿಕತೆಯ ಹೆಚ್ಚಿನ ಬೆಳವಣಿಗೆಗೆ ಯಾವುದೇ ಪುರಾವೆಗಳಿಲ್ಲ, ಆದರೆ ಎಲ್ಲಾ ಶ್ರೇಷ್ಠ ಸಂಸ್ಕೃತಿಗಳು ಸಮಶೀತೋಷ್ಣ ಹವಾಮಾನದಲ್ಲಿ ಬೆಳೆದವು. ಆದ್ದರಿಂದ, ಹವಾಮಾನ, ಮಣ್ಣಿನ ಫಲವತ್ತತೆ, ಸಮುದ್ರ ಅಥವಾ ಪರ್ವತಗಳ ನೈಸರ್ಗಿಕ ಅಡೆತಡೆಗಳು ನಾಗರಿಕತೆಗಳ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ಭೌಗೋಳಿಕವಾಗಿ ಹೇಳುವುದಾದರೆ, ಕರ್ನಾಟಕವು ಭಾರತದ ಅತ್ಯಂತ ಹಳೆಯ ಭಾಗಗಳಲ್ಲಿ ಒಂದಾಗಿದೆ. ಕರ್ನಾಟಕದ ಡೆಕ್ಕನ್ ಪ್ರಸ್ಥಭೂಮಿಯ ಹೃದಯಭಾಗದಲ್ಲಿ ಒಂದು ಲಕ್ಷದ ತೊಂಬತ್ತೊಂದು ಸಾವಿರದ ಏಳುನೂರ ಐವತ್ತಾರು ಪಾಯಿಂಟ್ ಸೊನ್ನೆ ಏಳು ಚದರ ಕಿಲೋಮೀಟರ್ಗಳಷ್ಟು ವಿಸ್ತರಿಸಿದೆ. ಇದು ದಕ್ಷಿಣ ಭಾರತದ ಪಶ್ಚಿಮ ಅರ್ಧದ ಮಧ್ಯದಲ್ಲಿ ಪ್ರಮುಖ ಸ್ಥಾನವನ್ನು ಹೊಂದಿದೆ. ರಾಜ್ಯವು ಭಾರತೀಯ ಪರ್ಯಾಯ ದ್ವೀಪದ ದಕ್ಷಿಣ ಭಾಗದಲ್ಲಿ ಹದಿನಾಲ್ಕರಿಂದ ಹನ್ನೆರಡು ಎ ಮತ್ತು ಎಪ್ಪತ್ತೆಂಟರಿಂದ ಮೂವತ್ತು ಎ ಮತ್ತು ಅಕ್ಷಾಂಶಗಳು ಹನ್ನೊಂದರಿಂದ ಮೂವತ್ತು ಎನ್ ಮತ್ತು ಹದಿನೆಂಟರಿಂದ ನಲವತ್ತೈದು ಎನ್ ನಡುವೆ ಕೇಂದ್ರ ಸ್ಥಾನವನ್ನು ಹೊಂದಿದೆ. ಕರ್ನಾಟಕ ರಾಜ್ಯವು ಉತ್ತರ, ಪೂರ್ವ ಮತ್ತು ದಕ್ಷಿಣದಲ್ಲಿ ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ತಮಿಳುನಾಡು ಮತ್ತು ಕೇರಳ ರಾಜ್ಯಗಳಿಂದ ಸುತ್ತುವರಿದಿದೆ. ಇದು ಪಶ್ಚಿಮದಲ್ಲಿ ಅರೇಬಿಯನ್ ಸಮುದ್ರದ ಸುಮಾರು ಮುನ್ನೂರ ಐವತ್ತು ಮೈಲುಗಳಷ್ಟು ಕರಾವಳಿ ರೇಖೆಯನ್ನು ಹೊಂದಿದೆ. ಇದು ಸಮುದ್ರ ಮಟ್ಟದಿಂದ ಸರಾಸರಿ ಎರಡು ಸಾವಿರ ಅಡಿ ಎತ್ತರದ ಎತ್ತರದ ಪ್ರದೇಶಗಳ ಸರಣಿಯನ್ನು ಒಳಗೊಂಡಿದೆ ಮತ್ತು ತನ್ನದೇ ಆದ ವಿಶಿಷ್ಟವಾದ ಭೌತಿಕ ಮತ್ತು ಸ್ಥಳ ಗ್ರಾಫಿಕಲ್ ವೈಶಿಷ್ಟ್ಯಗಳ ಮಾದರಿಯನ್ನು ಒಳಗೊಂಡಿದೆ. ಕರ್ನಾಟಕವನ್ನು ವಿಶಾಲವಾಗಿ ಆರು ಪರಿಹಾರ ಪ್ರದೇಶಗಳಾಗಿ ವಿಂಗಡಿಸಬಹುದು. ಒಂದು, ಕೆನರಾ ಕರಾವಳಿ ಬೆಲ್ಟ್, ಎರಡು, ಸಹ್ಯಾದ್ರಿಗಳು, ಮೂರು, ಪೂರ್ವ ಶ್ರೇಣಿಗಳು, ನಾಲ್ಕು, ದಕ್ಷಿಣ ಪ್ರಸ್ಥಭೂಮಿ, ಐದು, ಉತ್ತರ ಪ್ರಸ್ಥಭೂಮಿ ಮತ್ತು ಆರು, ಸಬ್ಮೌಂಟೇನ್ ಬೆಲ್ಟ್. ಸಹ್ಯಾದ್ರಿ ಇಳಿಜಾರಿನ ಬದಿಯಲ್ಲಿ ಕೆನರಾ ಕರಾವಳಿಯು ಸುಮಾರು ಮುನ್ನೂರು ಮೈಲುಗಳಷ್ಟು ವ್ಯಾಪಿಸಿದೆ. ಇದು ಉತ್ತರದಲ್ಲಿ ಸುಮಾರು ಎಂಟು ರಿಂದ ಇಪ್ಪತ್ತು ಮೈಲುಗಳಷ್ಟು ಅಗಲವಿದೆ ಮತ್ತು ದಕ್ಷಿಣದಲ್ಲಿ ಮೂವತ್ತು ರಿಂದ ನಲವತ್ತು ಮೈಲುಗಳಷ್ಟು ಅಗಲವಿದೆ. ಈ ಪ್ರದೇಶವು ಅರೇಬಿಯನ್ ಸಮುದ್ರದ ಕಡೆಗೆ ಮುಖಮಾಡಿದೆ, ಕೆಲವು ಸ್ಥಳಗಳಲ್ಲಿ ಪಶ್ಚಿಮ ತೀರವನ್ನು ತಲುಪುವ ಹಲವಾರು ಸ್ಪರ್ಸ್ ಮತ್ತು ರೇಖೆಗಳಿಂದ ಹಾದುಹೋಗುತ್ತದೆ. ಸಮತಟ್ಟಾದ ಭೂಮಿಯು ಸೀಮಿತವಾಗಿರುವುದರಿಂದ ಕೃಷಿ ಚಟುವಟಿಕೆಯು ಹೆಚ್ಚು ನಿರ್ಬಂಧಿತವಾಗಿದೆ ಮತ್ತು ಭತ್ತ ಮತ್ತು ತೆಂಗು ಮಾತ್ರ ಬೆಳೆಯಲಾಗುತ್ತದೆ. ಈ ಕಿರಿದಾದ ಪಟ್ಟಿಯು ಶರಾವತಿ, ತಾದ್ರಿ, ಬೇಡ್ತಿ ನದಿಗಳು, ಪಶ್ಚಿಮ ಘಟ್ಟಗಳು ಮತ್ತು ಅನೇಕ ಪ್ರಾದೇಶಿಕ ತೊರೆಗಳು ಮತ್ತು ನದಿಗಳ ಮೂಲಕ ಹರಿಯುತ್ತದೆ.